ಟ್ರಸ್ಟ್ಗಳೆಲ್ಲ ಬೇರೆ ಬೇರೆ ಟ್ರಸ್ಟ್, ಎಜುಕೇಷನ್ ಟ್ರಸ್ಟ್ ಬೇರೆ ಇದೆ, ಮೆಡಿಕಲ್ ಟ್ರಸ್ಟ್ ಬೇರೆ ಇದೆ, ಶಾಂತಿವನ ಅಂಥೇಳಿ ಬೇರೆ ಟ್ರಸ್ಟ್ ಇದೆ. ಎಲ್ಲ ಟ್ರಸ್ಟ್ಗಳನ್ನು ಬೇರೆ ಬೇರೆ ಅಕೌಂಟಿಂಗ್ ಪರ್ಪಸ್ಸಿಗೆ ಎಲ್ಲ ನಮಗೆ ಖಾತೆ ಲೆಕ್ಕ ಸಿಗಬೇಕಾದ್ರೆ ಟ್ರಸ್ಟ್ಗಳು ಮಾಡ್ತಾ ಪ್ರತ್ಯೇಕ ಪ್ರತ್ಯೇಕ ಲೆಕ್ಕ ಸಿಗುತ್ತೆ. ಮತ್ತು ಅವರ ವ್ಯವಹಾರದಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನಮಗೆ ಖಚಿತವಾಗಿ ನಿಲುವು ಗೊತ್ತಾಗುತ್ತೆ. ಅದಕ್ಕಾಗಿ ಟ್ರಸ್ಟ್ ಮಾಡಿದ್ದು, ಬೇರೆ ಯಾವ ಕಾರಣಕ್ಕೂ ಅಲ್ಲ. ಟ್ರಸ್ಟ್ ಮಾಡಿರೋದು ಎಲ್ಲವೂ ಕ್ಷೇತ್ರದ ಅಧೀನದಲ್ಲಿ ಇದೆ, ಎಲ್ಲವೂ ಕ್ಷೇತ್ರ ಉಳಿಕೆ ಎಲ್ಲ ಕ್ಷೇತ್ರಕ್ಕೆ ಬರುತ್ತೆ. ಕಮ್ಮಿ ಆದರೆ ನಾವು ಕ್ಷೇತ್ರದಿಂದ ಅದಕ್ಕೆ ಕೊಡ್ತೇವೆ. ಹಾಗಾಗಿ ಟ್ರಸ್ಟ್ನಲ್ಲಿರುವಂಥ ನಂಬಿಕೆ ಎಲ್ಲ ಸಂಸ್ಥೆಗಳಲ್ಲಿದೆ. ಮತ್ತು ಯಾವುದೇ ರೀತಿಯಲ್ಲಿ ಕೂಡ ಇದರಲ್ಲಿ ಅಸಂಭವ ಆಗುವಂಥದ್ದು ಯಾವುದು, ಅಸಂಬದ್ಧ ಆಗುವಂಥದ್ದು ಯಾವುದೂ ಇಲ್ಲ.
ಮಂಜುನಾಥೇಶ್ವರನ ನಂಬಿಕೆಯಲ್ಲಿ ಆ, ದ್ರೋಹ ಆಗ್ಬೇಕಾ? ಇದೊಂದು ಹಿಂದೂ ಧರ್ಮದ ಮೇಲೆ ಅಪಪ್ರಚಾರನ? ಈ ಹೇಗೆ ನೋಡ್ತೀರಿ ಇದನ್ನ ನೀವು ಕಾನ್ಸ್ಟಿಟ್ಯೂನ್ಸಿ?
ಇದು ಒಂದು ಕ್ಷೇತ್ರದ ಮೇಲೆ ಮತ್ತು ಹಿಂದೂ ಧರ್ಮ ಎರಡೂ ಹೌದು, ಎರಡೂ ಹೌದು. ಯಾಕಂದರೆ ಕ್ಷೇತ್ರದ ಮೇಲೆ ಕ್ಷೇತ್ರದ ಕೀರ್ತಿ ಇಷ್ಟು ಬೆಳಗುತ್ತಾ ಇದೆ, ಇಷ್ಟು ಒಳ್ಳೆಯ ಹೆಸರು ಬರ್ತಾ ಇದೆ ಅಂತೇಳಿ ಅಸೂಯೆ ಪಡುವಂಥವ್ರು ಭಾಳ ಜನ ಇದ್ದಾರೆ. ಆ ಅಸೂಯೆಯನ್ನು ತೋರಿಸಲಿಕ್ಕೆ ಹಿಂದೂ ಧರ್ಮವನ್ನು ಕೂಡ ಅವರು ನಾಶ ಮಾಡಲಿಕ್ಕೆ ಬದ್ಧರಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಇದು ಕೊನೆಗೆ ಹಿಂದೂ ಧರ್ಮಕ್ಕೆ ತೊಂದರೆ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಅದರಿಂದ ಕ್ಷೇತ್ರದ ಮೇಲೆ ಅಪವಾದ ಹಾಕ್ತಾಯಿದೆ, ಕ್ಷೇತ್ರದ ಮೇಲೆ ಅಪವಾದ ಕೊನೆಗೆ ಹಿಂದೂ ಧರ್ಮಕ್ಕೆ ಅದರಿಂದ ಏಟು ಬೀಳ್ತದೆ.
ಎಲ್ಲೊಂದ್ ಕಡೆ ಇದು ರಾಜಕೀಯ ತಿರುವು ತಗೊಳ್ತಿದ್ಯಾ?
ಇಲ್ಲ, ಖಂಡಿತ ಇಲ್ಲ. ಈ ನಮ್ಮ ಅಭಿಪ್ರಾಯದಲ್ಲಿ ಇಲ್ಲ. ಮತ್ತು ತೆಗೆದುಕೊಂಡು ನಾನು ಅದಕ್ಕೆ ಸಹ ಏನು ಹೇಳಲಾರೆ. ಯಾಕಂದರೆ ಈಗ ಎಲ್ಲ ಪಕ್ಷದವರು ಇಲ್ಲಿ ಬರ್ತಾ ಇದ್ದಾರೆ, ಎಲ್ಲ ಪಕ್ಷದವರು ಶಾಸಕರು ಬಂದು ತಮ್ಮ ವೇದನೆಯನ್ನು ಹೇಳ್ಕೊಳ್ತಾರೆ, ಕಷ್ಟ ತಮಗೆ ಎಷ್ಟು ಹಿಂಸೆ ಆಗಿದೆ ಇಲ್ಲಿ ಆಗಿರೋಂಥ ಅವಮಾನಕ್ಕೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಬೇರೆ ಯಾವ ಇದರಲ್ಲಿಯೂ ನಮಗೆ ಆ ರೀತಿ ಕಾಣ್ತಾ ಇಲ್ಲ.
ಆ, ಈ ಟ್ರಸ್ಟು ಏನೇನು ನೋಡ್ಕೊಳ್ತದೆ, ಈ ಹೆಂಗೆ ಒಂದು ಜನರಿಗೆ ಗೊತ್ತಾಗ್ಬೇಕು, ಒಂದು ಸಂದೇಶ ಹೋಗ್ಬೇಕು.
ಟ್ರಸ್ಟ್ಗಳೆಲ್ಲ ಬೇರೆ ಬೇರೆ ಟ್ರಸ್ಟ್, ಎಜುಕೇಷನ್ ಟ್ರಸ್ಟ್ ಬೇರೆ ಇದೆ, ಮೆಡಿಕಲ್ ಟ್ರಸ್ಟ್ ಬೇರೆ ಇದೆ, ಶಾಂತಿವನ ಅಂಥೇಳಿ ಬೇರೆ ಟ್ರಸ್ಟ್ ಇದೆ. ಎಲ್ಲ ಟ್ರಸ್ಟ್ಗಳನ್ನು ಬೇರೆ ಬೇರೆ ಅಕೌಂಟಿಂಗ್ ಪರ್ಪಸ್ಸಿಗೆ ಎಲ್ಲ ನಮಗೆ ಖಾತೆ ಲೆಕ್ಕ ಸಿಗಬೇಕಾದ್ರೆ ಟ್ರಸ್ಟ್ಗಳು ಮಾಡ್ತಾ ಪ್ರತ್ಯೇಕ ಪ್ರತ್ಯೇಕ ಲೆಕ್ಕ ಸಿಗುತ್ತೆ. ಮತ್ತು ಅವರ ವ್ಯವಹಾರದಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನಮಗೆ ಖಚಿತವಾಗಿ ನಿಲುವು ಗೊತ್ತಾಗುತ್ತೆ. ಅದಕ್ಕಾಗಿ ಟ್ರಸ್ಟ್ ಮಾಡಿದ್ದು, ಬೇರೆ ಯಾವ ಕಾರಣಕ್ಕೂ ಅಲ್ಲ. ಟ್ರಸ್ಟ್ ಮಾಡಿರೋದು ಎಲ್ಲವೂ ಕ್ಷೇತ್ರದ ಅಧೀನದಲ್ಲಿ ಇದೆ, ಎಲ್ಲವೂ ಕ್ಷೇತ್ರ ಉಳಿಕೆ ಎಲ್ಲ ಕ್ಷೇತ್ರಕ್ಕೆ ಬರುತ್ತೆ. ಕಮ್ಮಿ ಆದರೆ ನಾವು ಕ್ಷೇತ್ರದಿಂದ ಅದಕ್ಕೆ ಕೊಡ್ತೇವೆ. ಹಾಗಾಗಿ ಟ್ರಸ್ಟ್ನಲ್ಲಿರುವಂಥ ನಂಬಿಕೆ ಎಲ್ಲ ಸಂಸ್ಥೆಗಳಲ್ಲಿದೆ. ಮತ್ತು ಯಾವುದೇ ರೀತಿಯಲ್ಲಿ ಕೂಡ ಇದರಲ್ಲಿ ಅಸಂಭವ ಆಗುವಂಥದ್ದು ಯಾವುದು, ಅಸಂಬದ್ಧ ಆಗುವಂಥದ್ದು ಯಾವುದೂ ಇಲ್ಲ.
ಮಂಜುನಾಥೇಶ್ವರನ ನಂಬಿಕೆಯಲ್ಲಿ ಆ, ದ್ರೋಹ ಆಗ್ಬೇಕಾ? ಇದೊಂದು ಹಿಂದೂ ಧರ್ಮದ ಮೇಲೆ ಅಪಪ್ರಚಾರನ? ಈ ಹೇಗೆ ನೋಡ್ತೀರಿ ಇದನ್ನ ನೀವು ಕಾನ್ಸ್ಟಿಟ್ಯೂನ್ಸಿ?
ಇದು ಒಂದು ಕ್ಷೇತ್ರದ ಮೇಲೆ ಮತ್ತು ಹಿಂದೂ ಧರ್ಮ ಎರಡೂ ಹೌದು, ಎರಡೂ ಹೌದು. ಯಾಕಂದರೆ ಕ್ಷೇತ್ರದ ಮೇಲೆ ಕ್ಷೇತ್ರದ ಕೀರ್ತಿ ಇಷ್ಟು ಬೆಳಗುತ್ತಾ ಇದೆ, ಇಷ್ಟು ಒಳ್ಳೆಯ ಹೆಸರು ಬರ್ತಾ ಇದೆ ಅಂತೇಳಿ ಅಸೂಯೆ ಪಡುವಂಥವ್ರು ಭಾಳ ಜನ ಇದ್ದಾರೆ. ಆ ಅಸೂಯೆಯನ್ನು ತೋರಿಸಲಿಕ್ಕೆ ಹಿಂದೂ ಧರ್ಮವನ್ನು ಕೂಡ ಅವರು ನಾಶ ಮಾಡಲಿಕ್ಕೆ ಬದ್ಧರಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಇದು ಕೊನೆಗೆ ಹಿಂದೂ ಧರ್ಮಕ್ಕೆ ತೊಂದರೆ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಅದರಿಂದ ಕ್ಷೇತ್ರದ ಮೇಲೆ ಅಪವಾದ ಹಾಕ್ತಾಯಿದೆ, ಕ್ಷೇತ್ರದ ಮೇಲೆ ಅಪವಾದ ಕೊನೆಗೆ ಹಿಂದೂ ಧರ್ಮಕ್ಕೆ ಅದರಿಂದ ಏಟು ಬೀಳ್ತದೆ.